ಸೊ ನಾನು ಇಂಡಿಯನ್ ಆಗಿ ಇಂಡಿಯಾನೇ ಗೆಲ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಕ್ರಿಕೆಟ್ ಪ್ರೇಮ ಇದೆ, ಒಂದು ಫೀಲ್ ಇದೆ ಅಲ್ಲಿ ನೋಡಿ, ಆ ಫೀಲ್ನ ನಾವು ಅನುಭವಿಸ್ತೀವಿ.
ಮ್ಯಾಚ್ ನೋಡೋಕೆ ನಮ್ಮ ಅಪ್ಪನೇ ಪಾರ್ಟ್ನರು. ಸಂಡೇ ಒಳ್ಳೆ ಬಾಡೂಟ ಜೊತೆ ಮ್ಯಾಚ್ ನೋಡ್ತಾ ಜೋಶು ಎಲ್ಲ ಜಾಲಿ ಜಾಲಿ.
ಚಾಂಪಿಯನ್ಸ್ ಟ್ರೋಫಿ 2025 ಧಾಮ್ ಧೂಮಾಗಿ ನಡೀತಾ ಇದೆ. ಎಲ್ಲರ ಕಣ್ಣು ಇಂಡಿಯಾ ಟೀಮ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತೆ ಅನ್ನೋದ್ರ ಮೇಲೆ ಇದ್ರೆ, ನಾಳಿನ ಮ್ಯಾಚು ಇನ್ನಷ್ಟು ಕ್ರಿಕೆಟ್ ಪ್ರೇಮಿಗಳನ್ನ ಹುಚ್ಚೆಬ್ಬಿಸಿರುವಂತದ್ದು. ಯಾಕಂತ ಹೇಳಿದ್ರೆ ನಾಳೆ ಇಂಡಿಯಾ ಮತ್ತೆ ಪಾಕಿಸ್ತಾನದ ಒಂದು ರೋಮಾಂಚನಕಾರಿ ಮ್ಯಾಚ್ ನಡೀಲಿಕ್ಕಿದೆ. ಪಾಕಿಸ್ತಾನವನ್ನ ಮಣಿಸ್ಲಿಕ್ಕೆ ಭಾರತ ತಂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ಅದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಕೂಡ ಇಂಡಿಯನ್ ಕ್ರಿಕೆಟ್ ಪ್ರೇಮಿಗಳು ಫುಲ್ ಖುಷಿಯಾಗಿದ್ದಾರೆ. ಹಾಗಿದ್ರೆ ಇಂಡಿಯನ್ ಕ್ರಿಕೆಟ್ ಪ್ರೇಮಿಗಳು ಭಾರತ ತಂಡಕ್ಕೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ, ಯಾವ ರೀತಿಯಾದ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ, ಅವ್ರ ಬೆಸ್ಟ್ ಬೆಸ್ಟ್ ಪ್ಲೇಯರ್ ಯಾರು, ಅವ್ರ ಫೇವ್ರೆಟ್ ಪ್ಲೇಯರ್ ಯಾರು, ಅವ್ರು ಯಾವ ರೀತಿ ಪರ್ಫಾರ್ಮ್ ಮಾಡ್ಬೇಕು ಅಂತ ಜನ ಏನ್ ಹೇಳ್ತಾರೆ, ಅವ್ರ ಹತ್ರನೇ ಕೇಳೋಣ ಬನ್ನಿ. ಇಂಡಿಯಾ ಮತ್ತೆ ಪಾಕಿಸ್ತಾನ ಚಾಂಪಿಯನ್ ಟ್ರೋಫಿ ಮ್ಯಾಚ್ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ, ಕಾಯ್ತಾ ಇದ್ದೀರಾ ಹೇಗೆ ಅಂತ?
ಹೌದು, ನಾಳೆಗೆ ನಾನು ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಏಕೆ ಅಂದರೆ ನಾಳೆ ಮ್ಯಾಚ್ ಇದೆ ಅಲ್ವಾ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ. ಸೊ ನಾನು ಇಂಡಿಯನ್ ಆಗಿ ಇಂಡಿಯಾನೇ ಗೆಲ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನಂತೂ ತುಂಬ ವೆಯ್ಟಿಂಗಲ್ಲಿ ಇದ್ದೀನಿ ನಾಳೆ ಯಾವಾಗ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ.
ಮೇಡಮ್, ಈಗ ಯಾರು ಚೆನ್ನಾಗಿ ಆಡಬೇಕು, ಯಾರು ಸೆಂಚುರಿ ಬಾರಿಸ್ಬೇಕು ಅಂತ?
ಅಂದರೆ ವಿರಾಟ್ ಕೊಹ್ಲಿ ಮತ್ತು ವಿರಾಟು ಮತ್ತು ಕೊಹ್ಲಿ ಇದ್ದಾರೆ ಗೊತ್ತಾ, ಅವರಿಬ್ರು ಸೆಂಚುರಿ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ.
ಮೇಡಮ್, ಈಗ ನೀವು ವಿರಾಟ್ ಕೊಹ್ಲಿ ಫ್ಯಾನ್ ಅನ್ಸುತ್ತೆ. ವಿರಾಟ್ ಕೊಹ್ಲಿ ಸೆಂಚುರಿ ಬರ್ತಾರೆ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ತುಂಬ ಖುಷಿ ಆಗುತ್ತೆ ನನಗೆ. ಎಲ್ಲ ಪ್ಲೇಯರ್ಸು ಆಡಿದ್ರೆ ಇನ್ನೂ ಖುಷಿ ಆಗುತ್ತೆ, ವಿರಾಟ್ ಕೊಹ್ಲಿ ಮಾಡಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ.
ಮೇಡಮ್,
ನಮ್ಮ ಇಂಡಿಯಾನೇ ಗೆಲ್ಲಬೇಕು. ಅದರಲ್ಲಿ ನಮ್ಮ ಕೊಹ್ಲಿ ಅಂತೂ ಸೆಂಚುರಿ ಹೊಡೆದೇ ಹೊಡಿತಾರೆ ಅಂತ ಗ್ಯಾರಂಟಿ. ಜಡೇಜಾನು ಆಡ್ತಾರೆ, ಅವರೂ ಪರವಾಗಿಲ್ಲ, ಚೆನ್ನಾಗಿ ಆಡಲಿ. ಎಲ್ಲರಿಗೂ ಖುಷಿ. ಇಂಡಿಯಾ ಗೆದ್ದ ಮೇಲೆ ಎಲ್ಲರಿಗೂ ಖುಷಿನೇ, ನಮಗೂ ಒಂಥರ ಸಂತೋಷನೇ.
ಸರ್, ಈಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಈ ಆಟೋ ಚಾಲಕರೆಲ್ಲ ಈ ಮಾಲ್ಗಳ ಮುಂದೆ ಎಲ್ಲ ಹೋಗಿ ಮ್ಯಾಚ್ ನೋಡ್ತೀರಾ, ಎಷ್ಟು ಕ್ರೇಜ್ ಇರುತ್ತೆ ಸರ್ ಅದು?
ಹೌದು, ಹೌದು, ಎಲ್ಲ ಇವಾಗ ಯಾರು ಪಬ್ಲಿಕ್ ಇರಲ್ಲ, ರೋಡಲ್ಲಂತೂ ಇರೋದೇ ಇಲ್ಲ. ಎಲ್ಲ ಅದ್ರ ಬಗ್ಗೆನೇ ಒಂದು ಇದಾಗ್ಬಿಟ್ಟು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅದನ್ನು ಅದ್ರ ಬಗ್ಗೆನೇ ಇಂಟ್ರೆಸ್ಟ್. ಇವಾಗ ಬೇರೆ ಯಾವ ಮ್ಯಾಚ್ಗಳಲ್ಲೂ ಇಂಟ್ರೆಸ್ಟ್ ಇರಲ್ಲ. ಇಂಡಿಯಾ ಪಾಕಿಸ್ತಾನ ಅಂದಮೇಲೆ ಒಂಥರ ಥ್ರಿಲ್ ಇದೆ, ಒಳ್ಳೆ ಇದಿದೆ. ಚೆನ್ನಾಗಿ ಆಡಲೇಬೇಕು, ನಮ್ಮ ಇಂಡಿಯಾ ಆಡಲೇಬೇಕು, ಗೆಲ್ಲಲೇಬೇಕು.
ಮೇಡಮ್, ಈಗ ನಾಳೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಚಾಂಪಿಯನ್ ಟ್ರೋಫಿ ಮ್ಯಾಚ್ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು ಅಂತ?
ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ಆ್ಯಕ್ಚುಲಿ ಎಲ್ಲರೂ ಕೂಡ ಈ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ನ ತುಂಬ ಇಂಟ್ರೆಸ್ಟಿಂಗ್ಲಿ ನೋಡ್ತಾರಲ್ಲ ಅದು. ಮತ್ತು ಎಲ್ಲರೂ ಜನ ನಾಳೆ ಎಲ್ಲರೂ ಟೆಂಪಲ್ಗೆ ಹೋಗಿ ಎಲ್ಲರೂ ಪ್ರೇ ಮಾಡ್ತಾರೆ, most of the people. And of course India versus Pakistan all over the India, Bengaluru ಅಷ್ಟೇ ಅಲ್ಲ, ಎಲ್ಲರೂ ಕೂಡ ಕುತೂಹಲ ಇರುತ್ತೆ ಅಫ್ಕೋರ್ಸ್ ಯಾರು ವಿನ್ ಆಗ್ತಾರೆ ಅಂತ. ಮತ್ತು everybody will play and actually everybody are having hopes in Virat Kohli and Rohit Sharma, and we hope they play well and yeah.
Madam, ನೀವೇನಾದ್ರೂ ಟೆಂಪಲ್ ಹೋಗಿ ಪ್ರೇ ಮಾಡೋದು ಅದೇನಾದ್ರೂ ಮಾಡ್ತೀರಾ?
ಹಾಂ, ಅಫ್ಕೋರ್ಸ್ ನಾನು ಮತ್ತು ತುಂಬ ಜನ ಇದ್ದಾರೆ ಇಂಡಿಯಾಲ್ಲಿ, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಹೋಗಿ ಪ್ರೇ ಮಾಡ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.